ಮುಂಗಾರು ಆರಂಭದಲ್ಲೇ ಕಾವೇರಿ ಜಲ ವಿವಾದ. ಯಾರಿಗೆ ಒಲಿಯುತ್ತಾಳೆ ಕಾವೇರಮ್ಮ? ತಮಿಳುನಾಡಿಗೋ ಕರುನಾಡಿಗೋ? ಕರುನಾಡಿನಲ್ಲಿ ನಿರೀಕ್ಷೆ ಮಾಡಿದಷ್ಟು ಇಲ್ಲದಿದ್ರೂ ಕಳೆದ ಬಾರಿಗೆ ಹೋಲಿಸಿದರೆ ಉತ್ತಮ ಮಳೆಯಾಗ್ತಾ ಇದೆ. ಖಾಲಿ ಖಾಲಿಯಾಗಿದ್ದ ಪ್ರಮುಖ ಜಲಾಶಯಗಳು ಭರ್ತಿಯಾಗ್ತಾ ಇದೆ. ಆದರೆ ತಮಿಳುನಾಡು ಜೊತೆಗಿನ ಕಾವೇರಿ ಸಂಘರ್ಷ ಮುಂಗಾರು ಆರಂಭದಲ್ಲೇ ಪ್ರಾರಂಭವಾಗಿದೆ. ರಾಜ್ಯದ ಕಾವೇರಿ ಅಚ್ಚುಕಟ್ಟು ಪ್ರದೇಶಗಳ 4 ಪ್ರಮುಖ ಜಲಾಶಯಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗುತ್ತಿದ್ರೂ ತಮಿಳುನಾಡಿಗೆ ಕರ್ನಾಟಕ ನೀರು ಬಿಡದಿರಲು ನಿರ್ಧಾರ ಮಾಡಿದೆ ಎನ್ನಲಾಗಿದೆ. ಹೌದು, ಕರ್ನಾಟಕ ಹಾಗೂ ತಮಿಳುನಾಡು ನಡುವಿನ ಕಾವೇರಿ ಸಂಘರ್ಷ ಮುಂಗಾರು ಆರಂಭದಲ್ಲೇ ಶುರುವಾಗಿದೆ. ಮುಂಗಾರು ತಡವಾಗಿ ಆರಂಭವಾಗಿದ್ರೂ ನಿಧಾನವಾಗಿ ರಾಜ್ಯದ ಸಾಕಷ್ಟು ಕಡೆ ವರುಣ ಕೃಪೆ ತೋರಿದ್ದಾನೆ. ಬಹುತೇಕ ಬರಿದಾಗಿದ್ದ ಕಾವೇರಿ ಜಲಾನಯನ ಪ್ರದೇಶದ 4 ಪ್ರಮುಖ ಜಲಾಶಯಗಳ ನೀರಿನ ಮಟ್ಟ ಹಂತ ಹಂತವಾಗಿ ಭರ್ತಿಯಾಗ್ತಾ ಇದೆ. ಈ ವೇಳೆ ಕಾವೇರಿ ನೀರು ಬಿಡುವಂತೆ ತಮಿಳುನಾಡು ಪಟ್ಟು ಹಿಡಿದು ಕೂತಿದೆ. ಎಸ್, ಸಿಡಬ್ಲ್ಯೂಆರ್ಸಿ ಅಂದರೆ ಕಾವೇರಿ ನೀರು ನಿಯಂತ್ರಣ ಸಮಿತಿ ಸಭೆಯಲ್ಲಿ ತಮಿಳುನಾಡಿಗೆ ನಿತ್ಯ ಜುಲೈ 12ರಿಂದ ಜುಲೈ 31ರವರೆಗೆ 1 ಟಿಎಂಸಿ ಅಂದರೆ ಸರಾಸರಿ 11,500 ಕ್ಯೂಸೆಕ್ ಕಾವೇರಿ ನೀರು ಬಿಡುವಂತೆ ಒತ್ತಾಯ ಮಾಡಲಾಗ್ತಾ ಇದೆ. ಕರ್ನಾಟಕ ರಾಜ್ಯಕ್ಕೆ ಶಿಫಾರಸು ಮಾಡಲಾಗಿದೆ. ಆದರೆ ಮುಂಗಾರು ನಿರೀಕ್ಷಿಸಿದಷ್ಟು ಆಗದೆ ಹೋದ್ರೂ ನಿಧಾನವಾಗಿ ಮಳೆರಾಯ ಕೃಪೆ ತೋರ್ತಾ ಇದ್ದಾನೆ. 4 ಜಲಾಶಯಗಳು ತಕ್ಕ ಮಟ್ಟಿಗೆ ಭರ್ತಿಯಾಗುತ್ತಿರುವ ವೇಳೆ ಈ ಶಿಫಾರಸು ರಾಜ್ಯಕ್ಕೆ ಆಘಾತ ನೀಡಿದೆ. ಜುಲೈ ಅಂತ್ಯದವರೆಗೆ ಮಳೆ, ನೀರಿನ ಸಂಗ್ರಹ ಸ್ಥಿತಿಗತಿ ನೋಡಿದ್ರೆ ತಮಿಳುನಾಡಿಗೆ ನೀರು ಬಿಡುಗಡೆ ಮಾಡುವ ಬಗ್ಗೆ ತೀರ್ಮಾನಿಸಬೇಕು ಎಂಬುದು ರಾಜ್ಯದ ವಾದವಾಗಿತ್ತು. ಆದರೆ ಸಿಡಬ್ಲ್ಯೂಆರ್ಸಿ ನೀರು ಬಿಡಲು ಶಿಫಾರಸು ಮಾಡಿದೆ. ಕರ್ನಾಟಕ ಸಿಡಬ್ಲ್ಯೂಆರ್ಸಿ ಶಿಫಾರಸಿನಂತೆ ತಮಿಳುನಾಡಿಗೆ ನೀರು ಬಿಡಲು ನಿರ್ಧಾರ ಮಾಡಿಲ್ಲ. ಕಾವೇರಿ ನದಿ ನೀರು ನಿರ್ವಹಣಾ ಪ್ರಾಧಿಕಾರದಲ್ಲಿ ಮೇಲ್ಮನವಿ ಸಲ್ಲಿಸಲು ಕರ್ನಾಟಕ ನಿರ್ಧರಿಸಿದ್ದು, ಸರ್ವಪಕ್ಷ ಸಭೆ ನಡೆಸಿ ಮುಂದಿನ ನಿಲುವಿನ ಬಗ್ಗೆ ತೀರ್ಮಾನಿಸಲಾಗಿದೆ. ಕರ್ನಾಟಕ ಸದ್ಯ ನೀರು ಬಿಡದಿರಲು ಕೆಲ ಕಾರಣಗಳನ್ನ ನೀಡ್ತಾ ಇದೆ. ಆ ಕಾರಣಗಳೇನು ಅಂತ ನೋಡೋದಾದ್ರೆ, ಕರ್ನಾಟಕದ ವಾದ: ಜೂನ್ 1ರಿಂದ ಜೂನ್ 9ರವರೆಗೆ ಕರ್ನಾಟಕದ ನಾಲ್ಕು ಜಲಾಶಯಗಳಲ್ಲಿ ಒಟ್ಟು ಒಳಹರಿವು 41,651 ಟಿಎಂಸಿ ಇತ್ತು. ಕರ್ನಾಟಕದ ನಾಲ್ಕು ಜಲಾಶಯಗಳಿಗೆ ಒಟ್ಟು ಒಳಹರಿವಿನ ಕೊರತೆ ಶೇಕಡ 28.71 ಇದೆ. ಕರ್ನಾಟಕದ ನಾಲ್ಕು ಜಲಾಶಯಗಳಲ್ಲಿನ ಸಂಗ್ರಹಣೆ 60 ಟಿಎಂಸಿ ಇದ್ದು, ಮೆಟ್ಟೂರಿನಿಂದ 4905 ಟಿಎಂಸಿ ಮತ್ತು ಭವಾನಿಯಿಂದ 0.618 ಟಿಎಂಸಿ, ಅಂದರೆ 5542 ಟಿಎಂಸಿ ನದಿಗೆ ಬಿಡುಗಡೆ ಮಾಡುವುದರ ಜೊತೆಗೆ ತಮಿಳುನಾಡಿನ ಮೂರು ಜಲಾಶಯಗಳಲ್ಲಿ 24,705 ಟಿಎಂಸಿ ಇದೆ ಎಂಬ ಕಾರಣವನ್ನ ಮುಂದಿಟ್ಟಿದೆ. ಇನ್ನು ಕರ್ನಾಟಕ ಮತ್ತು ತಮಿಳುನಾಡು ರಾಜ್ಯಗಳ ನಡುವಿನ ಕಾವೇರಿ ನದಿ ನೀರಿನ ವಿವಾದ ಇಂದು ನಿನ್ನೆಯದಲ್ಲ. ಇದಕ್ಕೆ ಶತಶತಮಾನಗಳ ಇತಿಹಾಸವೇ ನಾವು ನೋಡಬಹುದು. ಕರ್ನಾಟಕದ ನಿರ್ಧಾರವೇನು? ಕರ್ನಾಟಕ ನೀರು ಬಿಡುತ್ತಾ? ಎಲ್ಲದೂ ಕೂಡ ರಾಜ್ಯ ಸರ್ಕಾರ ಉತ್ತರವನ್ನ ನೀಡಬೇಕಿದೆ.